ಎಲ್ರಿಗೂ ನಮಸ್ಕಾರ. ಸಂತೋಷ್ ನಾಯಕ್ ಸರ್ ಹಾಗೆಯೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆಯೇ ಎಲ್ಲ ಪುಟಾಣಿ ಮಕ್ಕಳಿಗೆ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ NGO ಸಂಸ್ಥೆಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ನಮಸ್ಕಾರಗಳು. ಪ್ರತಿ ಸಲ ನಾವು ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಈ ರೀತಿ ಬಾಲಕಾರ್ಮಿಕರ ವಿರೋಧಿ ದಿನನೋ ಅಥವಾ ಯಾವುದೇ ಒಂದು ಕಾಯಿಲೆನ ಹೋಗಲಾಡಿಸ್ಬೇಕು ಅನ್ನುವಂಥ ದಿನನೋ ಈ ಥರದ್ದು ಯಾವುದೇ ಇದ್ದಾಗ ಪ್ರತಿಯೊಬ್ಬ ಪ್ರಜೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ಮ ಕರ್ತವ್ಯವನ್ನ ಮರೆತು ಯಾವಾಗ್ಲೂ ಸರ್ಕಾರದ ಮೇಲೆ ಹೇಳ್ತೀವಿ, ಸರ್ಕಾರ ಅದನ್ನ ಮಾಡ್ಬೇಕಿತ್ತು, ಸರ್ಕಾರ ಹೀಗ್ ಮಾಡ್ಬೇಕಿತ್ತು, ಹಾಗ್ ಮಾಡ್ಬೇಕಿತ್ತು ಅಂತ. ನನ್ನ ವೈಯಕ್ತಿಕವಾಗಿ ಒಂದು ಸಲಹೆ ಈ ಒಂದು ಬಾಲಕಾರ್ಮಿಕರ ವಿರೋಧಿ ದಿನದಂದು ಏನಂದ್ರೆ, ತುಂಬಾ ಸಣ್ಣ ಸಣ್ಣ ಬದಲಾವಣೆಗಳು, ಸಣ್ಣ ಸಣ್ಣ ಹೆಜ್ಜೆಗಳು ದೊಡ್ಡ ಮಟ್ಟದ ಬದಲಾವಣೆಗಳನ್ನ ತರುತ್ತೆ. ಅಂದ್ರೆ ಹನಿ ಹನಿಗೂಡಿದ್ರೆ ಹಳ್ಳ ಅಂತ ಹೇಗೆ ಹೇಳ್ತೀವೋ ಹಾಗೆ. ಒಬ್ರು ಮೇಡಮ್ ಹೇಳ್ತಾ ಇದ್ರು, ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು, ಬಡತನಕ್ಕೂ ಬಾಲಕಾರ್ಮಿಕ ಪದ್ಧತಿಗೂ ತುಂಬಾ ಅವಿನಾಭಾವ ನಂಟಿರುತ್ತೆ ಅಂತ. ಅಫ್ಕೋರ್ಸ್ ಹೌದು. ಸೊ ಅದನ್ನ ತುಂಬಾ ಸಣ್ಣ ಹೆಜ್ಜೆಯಿಂದ ಹೇಗೆ ಬದಲಾಯಿಸಬಹುದು ಅಂದ್ರೆ, ನಮ್ಮ ಮನೆಗಳಲ್ಲೇ ನಾವು ಸಾಕಷ್ಟು ಜನ ಮೇಡ್ಗಳನ್ನ ಇಟ್ಕೊಂಡಿರ್ತೀವಿ. ಅವ್ರು ಬರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಅವ್ರ ಮಕ್ಳು ಇರ್ತಾರೆ. ಸುಮಾರು ಜನ ಅವ್ರ ಮಕ್ಳನ್ನ ಓದ್ಸೋದಕ್ಕೆ ಆಗ್ತಾ ಇರಲ್ಲ, because ಇವತ್ತಿನ ಒಂದು ಪರಿಸ್ಥಿತಿ ಹಾಗಿದೆ. ಒಳ್ಳೆ ಶಾಲೆಗೆ ಸೇರಿಸ್ಬೇಕು ಅಂದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೋ ಅಥವಾ ಅವ್ರಿಗೆ ಇರುವಂತ ಚಿಕ್ಕ ಶುಲ್ಕವನ್ನು ಕೂಡ ಭರಿಸೋದಕ್ಕೆ ಆಗ್ತಿರಲ್ಲ. ಅಂತದ್ರಲ್ಲಿ ಒಂದು ಚಿಕ್ಕ ಸಹಾಯ ಮಾಡ್ಬೋದು ನಾವು. ಏನಪ್ಪಾ ಅಂದ್ರೆ, ನಿಮ್ ಮಗಳನ್ನ ನೀನು ಓದಿಸು ಅಥವಾ ನಿನ್ನ ಮಗನನ್ನ ನೀನು ಓದಿಸು, ನಾನು ಅದರ ಶುಲ್ಕವನ್ನ ಭರಿಸ್ತೀನಿ ಅನ್ನುವಂಥದ್ದು. ಸೊ ಈ ಒಂದು ಚಿಕ್ಕ ಮೂವ್ಮೆಂಟ್ ಇಂದ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ. ಆ ಮಗು ಖುಷಿ ಖುಷಿಯಿಂದ ಶಾಲೆಗೆ ಹೋಗುತ್ತೆ. ಸೊ ಬರೀ ಬೇರೆಯವ್ರನ್ನ ದೂಷಿಸೋ ಬದಲು ನಾವು ನಮ್ಮಲ್ಲಿ ಏನು ಬದಲಾವಣೆಗಳನ್ನ ತಂದ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಯೋಚನೆ ಮಾಡ್ಬೇಕಾಗಿದೆ. ಹಾಗೇನೆ ಮಗು ಇದ್ದಾಗ ಅದರಲ್ಲೂ ಅವ್ರ ಸುತ್ತಮುತ್ತಲಿನ ವಾತಾವರಣ ಆಯ್ತು, ಅವ್ರು ಹೇಗೆ ಬೆಳೀತಾರೆ, ಅವ್ರಿಗೆ ಹೇಗೆ ವಿದ್ಯೆ ಸಿಗತ್ತೆ, ಯಾರೊಟ್ಟಿಗೆ ಬೆಳೀತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅದು ಅವರ ಮುಂದಿನ ಒಂದು ಪರ್ಸನಾಲಿಟಿನ ಬಿಲ್ಡ್ ಮಾಡುತ್ತೆ. ಪ್ರತಿಯೊಬ್ಬ ಮಗು ಕೂಡ ನಮ್ಮ ದೇಶಕ್ಕೆ ಪ್ರಜೆ ಆಗ್ತಾ ಹೋಗ್ತಾರೆ. ನಮ್ಮ ದೇಶ ಸಂಪೂರ್ಣವಾಗಿ ಇವತ್ತಿನ ಒಂದು ಸಣ್ಣ ಮಗು ಅಥವಾ ಯೂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನಮ್ಮ ಒಂದು ಚಿಕ್ಕ ಮೂಮೆಂಟ್, ನಮ್ಗೆ ಸುತ್ತಮುತ್ತಲು ಏನಾದ್ರೂ ಕಂಡ್ರೆ ಅದಕ್ಕೆ ರಿಯಾಕ್ಟ್ ಮಾಡೋಣ, ಇದು ನನಗೆ ಸಂಬಂಧ ಇಲ್ಲದೆ ಇರೋ ವಿಷಯ, ಅವ್ರ ಮಕ್ಕಳು ಅವ್ರ ಹಣೆ ಬರ ಅವ್ರು ಏನಾದ್ರೂ ಮಾಡ್ಕೊಳ್ಳಿ ಅನ್ನೋದನ್ನ ಬಿಟ್ಟು ಸ್ವಲ್ಪ ನಮ್ದು ಕರ್ತವ್ಯ ಇದೆ ಅಂತ ಸ್ವಲ್ಪ ಜಾಗರೂಕತೆಯಿಂದ ವರ್ತಿಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದಂದು ಹಲವು ವಿಷಯಗಳನ್ನ ಹೇಳ್ತಾ ಮೇಡಮ್ ಅವ್ರು ಹೇಳ್ತಾ ಇದ್ರು. ಅದಕ್ಕೆ ಅಡಿಷನಲ್ ಆಗಿ ಒಂದು ಪಾಯಿಂಟ್, ನಮ್ಮ ಸುತ್ತಮುತ್ತಲಿನ ಎಸ್ಪೆಷಲಿ ಬೆಂಗಳೂರಿನಂತಹ ಪ್ರದೇಶದಲ್ಲಿ ಸುತ್ತಮುತ್ತಲಲ್ಲಿ ಈಗ ಸಿಗ್ನಲ್ಗಳಲ್ಲಿ ಕೆಲವು ಮಕ್ಕಳು ಪೆನ್ಸಿಲ್ಗಳು, ಕೆಲವು ವಸ್ತುಗಳನ್ನ ಮಾರಾಟ ಮಾಡ್ತಿರ್ತಾರೆ. ಅವರು ಮಾರಾಟ ಮಾಡ್ತಾ ಇರ್ತಕ್ಕಂಥ ವಸ್ತುಗಳನ್ನ ನಾವು ಈಗರಾಗಿ ಕೊಂಡ್ಕೊಳ್ಳೋದಕ್ಕೆ ಮುಂದೆ ಬರ್ತೀವಿ. ಅದರ ಜೊತೆಗೆ ಕೆಲವು ಮಕ್ಕಳು ಭಿಕ್ಷಾಟನೆಯನ್ನು ಸಹ ಮಾಡ್ತಾ ಇರ್ತಾರೆ. ಕೆಲವು ಮಕ್ಕಳನ್ನ ತಗೊಂಡು ಕೆಲವು ಪೇರೆಂಟ್ಸು ಭಿಕ್ಷಾಟನೆಯನ್ನ ಮಾಡ್ತಾ ಇರ್ತಾರೆ. ಅಂತಹ ಅವರಿಗೆ ಭಿಕ್ಷೆ ಹಾಕ್ಲಿಕ್ಕೆ ನಾವು ಮುಂದೆ ಹೋಗ್ತೀವಿ. ಇವುಗಳನ್ನೆಲ್ಲ ಅವಾಯ್ಡ್ ಮಾಡ್ತಾ ನಮ್ಮೆಲ್ಲರ ಕರ್ತವ್ಯ ಅಲ್ಲಿ ಏನು ಅಂತಂದ್ರೆ, ಅಂತಹ ಮಕ್ಕಳು ಯಾವ ಸಿಗ್ನಲ್ ಅಲ್ಲಿ ಯಾವ ಪ್ರದೇಶದಲ್ಲಿ ಕಂಡು ಬರ್ತಾರೆ, ಕೂಡಲೇ ತತ್ಕ್ಷಣದಲ್ಲಿ ಸರ್ಕಾರದ ಗಮನಕ್ಕಾಗ್ಲಿ ಅಥವಾ ಇಲಾಖೆಯ ಗಮನಕ್ಕಾಗ್ಲಿ ಅಥವಾ ಪೊಲೀಸ್ ಸ್ಟೇಷನ್ಗಾಗ್ಲಿ ಗಮನಕ್ಕೆ ತಂದಾಗ ಆ ಒಂದು ಬಾಲಕಾರ್ಮಿಕತೆಯನ್ನ ತೊಡೀಬೋದು. ಇದು ನಮ್ಮ ಕರ್ತವ್ಯ ಆಗಿರುತ್ತೆ ಅಂತ ಒಂದು ವಿಷಯನ ಹೇಳ್ತಾ ಅದಿತಿ ಮೇಡಮ್ ಅವ್ರಿಗೆ ತುಂಬಾ ಧನ್ಯವಾದಗಳು ನಮ್ಮ ಎಲ್ಲರ ಪರವಾಗಿ. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಅವರು ಹಲವು ವಿಷಯಗಳನ್ನ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ.
ಅಣ್ಣ, ಹಿಂದೆ ಬಂದ್ಬಿಡ್ರಿ ಅಣ್ಣ ಸ್ವಲ್ಪ. ಎಲ್ರಿಗೂ ಸಿಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.